Busy buying a ball. ಒಂದು ಬಾಟಲ್ ಪಾಪು ಕರ್ಚೀಫ್ಗೋಸ್ಕರ bag. Yes or no?
ಇಲ್ಲ, ಬಾಲ್ ಕಂಡ್ರೆ ಸ್ವಲ್ಪ ಇಷ್ಟ.
ಅಮ್ಮಗೆ. Hello everyone, welcome back to my YouTube channel, Madhavi Gowda's YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅಂದ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ನಾನು ಕೂಡ ಸಖತ್ತಾಗಿದ್ದೀನಿ. ಸ್ವಲ್ಪ ನಿದ್ದೆ ಕಮ್ಮಿ, ಸ್ಲೀಪ್ ಡಿಪ್ರೈವ್ಡ್ ಆಗಿದ್ದೀನಿ because full of training ಅದು ಇದು. ಸೊ ಫುಲ್ ಡೇ ಆಫೀಸ್ಗೆ ಹೋಗ್ತಾಯಿನಿ ಆ್ಯಂಡ್ ಎವ್ರಿ ಡೇ ಹೋಗ್ತಾ ಇರೋದ್ರಿಂದ ಲಿಟಲ್ ಟಯರ್ಡ್, ಕಮ್ಮಿ ನಿದ್ದೆ every day. But still we are going for shopping today. ಮತ್ತೆ ಮತ್ತೆ ಹೋಯ್ತು, ಏನು ಹೆಸರು? Smart Bazaar. S, Big Bazaar ಇದ್ದಿದ್ದ ಜಾಗದಲ್ಲಿ ಇವಾಗ ರಿಲಯನ್ಸ್ ಅವರ ಸ್ಮಾರ್ಟ್ ಬಜಾರ್ ಇದೆ. ಆಲ್ಮೋಸ್ಟ್ 1 ಇಯರ್ ಆಯ್ತು ಅನ್ಸುತ್ತೆ ಅದು already. So we are going there. ಮಾಲ್ಗೆಲ್ಲ ಹೋದರೆ ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ, I don't have time. ಮತ್ತು ಪಾಪುಗೆ ಬಂದು ನಾವು ತಿನ್ನೋದು, ಊಟ ಮಾಡೋದು ಎಲ್ಲ ಲೇಟ್ ಆಗೋಗುತ್ತೆ. ಸೊ ಪಾಪುಗೂ ಅವಾಗ ಅವಾಗ ಎಲ್ಲಾದರೂ ಕರ್ಕೊಂಡು ಹೋಗ್ತಾ ಇರಬೇಕಲ್ಲ ಅಂತ ಹೇಳಿ ಹತ್ತಿರದಲ್ಲೇ ಸ್ಮಾರ್ಟ್ ಬಜಾರ್ಗೆ ಹೋಗಿ ಬರೋಣ. ತುಂಬಾ ಏನು ಶಾಪಿಂಗ್ ಮಾಡೋದು ಬೇಡ. ಆ್ಯಂಡ್ ಹಾಗೆ ನಿಮ್ಗೆ ಅಲ್ಲಿ ಏನಿದೆ ಅಂತ ತೋರಿಸ್ತೀನಿ. ನಾವು ಯೂಶ್ವಲಿ ಹೋದರೆ ನಾವು ತಿಂಡಿ, ಸ್ವಲ್ಪ ಏನಾದರೂ ಬಟ್ಟೆ ಅಷ್ಟೇ ತೊಗೊಳ್ಳೋದು. ಸೊ ತೋರಿಸ್ತೀನಿ ಏನೇನು ತೊಗೊಳ್ತೀವಿ ಆ್ಯಂಡ್ ಸ್ಮಾರ್ಟ್ ಬಜಾರ್ ಹೇಗಿದೆ ಅಂತ. ಇಸ್ಕಾನ್ ಹತ್ರ ಇರೋ ಸ್ಮಾರ್ಟ್ ಬಜಾರ್ಗೆ ಹೋಗ್ತಿರೋದು. Let's go. ಬಾಯ್ ಮಾಡಿ ಅಜ್ಜಿಗೆ, ಬಾಯ್ ಮಾಡಿ. ಸೇ ಬಾಯ್ ಕಂದಮ್ಮ.
ಬಾಯ್ ಮಾಡಪ್ಪ, ಬಾಯ್.
ಹ್ಞೂ ಓಯ್ 8 8 ಮನ್ವಿತ್. ಕೆಫೆ ಜನ ನೋಡಿ ಅಲ್ಲಿ. ರಾಹುಲ್ಗೆ ಇವಾಗ ತಾನೇ ಹೇಳ್ತಾ ಇದ್ದೆ ರಾಮೇಶ್ವರಂ ಕೆಫೆದಲ್ಲಿ ದೋಸೆ ತಿನ್ಕೊಂಡು ಹೋಗೋಣ ಅಂತ. ಅಲ್ಲಿ ನೋಡಿದ್ರೆ ದೇವಸ್ಥಾನ ಮುಂದೆ ಫುಲ್ ಜನ ಕ್ಯೂ ಇರೋ ತರ ಇದೆ.
ದೇವಸ್ಥಾನ ಮುಂದೆನಾ?
ಲೈಕ್ ದೇವಸ್ಥಾನ ಮುಂದೆ ಜನ ಇರೋ ತರ ಇದೆ ಅಂದೆ.
ರೆಸ್ಟೋರೆಂಟ್.
ರೆಸ್ಟೋರೆಂಟ್ ಮುಂದೆನೆ ದೇವಸ್ಥಾನ ಮುಂದೆ ಇರೋ ತರ ಇದಾರೆ ಅಂತ.
ಹಾ, ಓಕೆ.
ಓ ಹೆಂಗಿದೆ ಅಂದ್ರೆ ಅವ್ರು ಕಟ್ಟೋದು ಎಲ್ಲ ಅದೇ ತರ ಅಂತೆ. ನಾನು ಅದೇ ಶೋನಲ್ಲಿ ನೋಡಿದ್ನಲ್ಲ, ಅವ್ರು ಇಂಟರ್ವ್ಯೂ ಬಂದಿದ್ರಲ್ಲ ರ್ಯಾಪಿಡ್ ರಶ್ಮಿ ಶೋನಲ್ಲಿ, ಅದು ಹಿಸ್ಟಾರಿಕಲ್ ಪ್ಲೇಸಸ್ ಥೀಮ್ ಇಟ್ಕೊಂಡು they construct their restaurants ಅಂತ.
Okay.
So we are almost there. ನಮ್ಮ ಓಲಾದಲ್ಲಿ ಹೋಗ್ತಾ ಇದೀವಿ ನಾವು. ಪಾಪು ನೋಡಿ ಸ್ಯಾಂಡ್ವಿಚ್ ಆಗೋಗ್ತದೆ. Is enjoying. We are eating corn. ಮಮ್ಮಗ ಹಂಗೆ ಆಗ್ಬೇಕು ನಿಂಗೆ.
ಕೆಳಗಡೆ ಬೀಳ್ಸಿದ್ಲ.
ಮಮ್ಮಂಗ್ ತಿನ್ಸು. Thank you.
ಪಪ್ಪಗೆ ಪಪ್ಪಗೆ ಗುಡ್ ಗುಡ್. ಇಷ್ಟು ಪುಟಾಣಿ ಇದೆ ಎಲ್ಲ, ಇದ್ರೊಳಗೆ ನನ್ನ ಥಿಂಗ್ಸ್ ಏನೂ ಇಲ್ಲ ಎಲ್ಲೂ. ಒಂದು ಬಾಟಲು ಪಾಪು ಕರ್ಚೀಫ್ಗೋಸ್ಕರ ಬ್ಯಾಗ್ ತೆಗೆದಿಟ್ಬಿಟ್ಟು ಕಂಫರ್ಟಬಲ್ ಆಗಿ ಶಾಪಿಂಗ್ ಮಾಡೋಣ ಈಗ. ಎಲ್ಲಿ ನೀಯ ಪಾಪು ಹಾಯ್ ಮಾಡಿ ಕಣ್ಣಮ್ಮ. ಶೇಖರ್, you wanna give ಮಮ್ಮ? ಆ ಆ ಮಮ್ಮಗೆ
ಇಷ್ಟು ಸ್ಲೋ ಹೋಗೋದು.
Thank you. ತಿನ್ಕೊಂಡು ತಿನ್ಕೊಂಡು ಶಾಪಿಂಗ್ ಮಾಡ್ತಾ ಇದ್ದೀವಿ ನಾವು. So we are going up. ಜಾಸ್ತಿ ನೋಡಕ್ಕೆ ಹೋಗ್ಲಿಲ್ಲ. It's all like ration, ತಿಂಡಿ ಆ ಥರನೇ. ಒಂದು ಸ್ವಲ್ಪ ತೊಗೊಂಡ್ವಿ, ಸ್ವಲ್ಪ ಡ್ರೈ ಫ್ರೂಟ್ಸ್ ಮತ್ತು ಬಿಸ್ಕೆಟ್ ಥರ. ಸೊ ಈಗ ಈ ಫ್ಲೋರಲ್ಲಿ ನೋಡಬೇಕು. ತುಂಬ ಶಾಪಿಂಗ್ ಮಾಡೋ ಏನು ಪ್ಲ್ಯಾನ್ ಇಲ್ಲ, ನೋಡೋಣ. ಈ ಫ್ಲೋರಲ್ಲಿ ಲೈಕ್ ಎಲ್ಲ ಶ್ಯಾಂಪೂ, ಸೋಪ್ಸು ಆ್ಯಂಡ್ ಈ ಕಡೆ ಎಲ್ಲ ಕಿಚನ್ ಐಟಮ್ಸ್ ಎಲ್ಲ ಸಿಕ್ಕತ್ತೆ. ಮಗ್ಸ್ ಆಗಲಿ, ಪ್ಲೇಟ್ಸು, ಎವ್ರಿಥಿಂಗ್ ಚೆನ್ನಾಗಿದೆ. ಓ, ಸ್ಯಾರಿ ಎಲ್ಲ ಇಟ್ಬಿಟ್ಟಿದ್ದಾರೆ ಇಲ್ಲಿ, ಏನೋ ಆಫರ್ ಇರಬೇಕು. What you want ಬಂಗಾರಿ?
ನಿಂಗೆ ಸೋಪ್ ಮೇಟ್ ಬೇಕಾ?
ಅದು ಬೇಕಾ?
ಹಾಂ,
ಬೇಡ. ಅವಳು ಬೇಡ ಅಂತೆ. ಬೇಕಮ್ಮ ಕಂದಮ್ಮ, ಅದು ಬೇಕಾ? ಬೇಕಾ? Yes or no? ಬೇಡ. ಸಮ್ಹೌ ಈ ಫ್ಲೋರ್ನಲ್ಲಿ ಏನು ತಗೊಳ್ಳಿಲ್ಲ, ಹಾಗೆ ಎಸ್ಕೇಪ್ ಆಗಿ ಫೈನಲಿ. ಬಟ್ಟೆದ ಇದು? ಬಟ್ಟೆ ಇಲ್ಲ, ಇದೂ ಎಲೆಕ್ಟ್ರಾನಿಕ್ ಮಾಡ್ಬಿಟ್ಟಿದ್ದಾರೆ. ಬಟ್ಟೆ ಇಲ್ಲಿ ಇದ್ರ ಮೇಲ ಇನ್ನು. ಸೊ ಈ ಫ್ಲೋರ್ ಕೂಡ ಎಲ್ಲ ಎಲೆಕ್ಟ್ರಾನಿಕ್ ಐಟಮ್ಸ್ ಬಂದ್ಬಿಟ್ಟಿದೆ. ಮ್ಯಾಟು, ಅದು ಇದು, ಬೆಡ್ಶೀಟು ಆ ಥರ ಆ್ಯಂಡ್ ಎಲೆಕ್ಟ್ರಾನಿಕ್ ಐಟಮ್ಸ್. ಮುಂಚೆ ಇರಲಿಲ್ಲ, ಟಿವಿ ಎಲ್ಲ ಇಟ್ಬಿಟ್ಟಿದ್ದಾರೆ. ಟಿವಿ ಎಲ್ಲ ಇರಲಿಲ್ಲ ಅಲ್ವಾ? So they have TV, everything here. Sofa, furniture ಎಲ್ಲ ಇತ್ತು. ಅರ್ಬನ್ ಲ್ಯಾಡರ್ ಅವ್ರದ್ದು, ಹೋಮ್ ಫ್ಯಾಷನ್. ಟಿವಿ ಎಲ್ಲ ಇರಲಿಲ್ಲ, ಟಿವಿ ಎಲ್ಲ ಬಂದ್ಬಿಟ್ಟಿದೆ. All bags are here ಕೂಡ ಇದೆ. So heavy. ಮಳೆಗಾಲ ಶುರು ಆಗ್ತಾ ಇದೆ, ಸೊ ಛತ್ರಿ ಬೇಕಿತ್ತು. ಬೋರಿಂಗ್ ಆಗೆಲ್ಲ ಬರೀ ಬ್ಲ್ಯಾಕ್ ಕಲರ್ ಇದೆ. ಒಳ್ಳೆ ಫ್ಲೋರಲ್ ಪ್ರಿಂಟ್ ಆ ಥರ ಎಲ್ಲ ಏನೂ ಇಲ್ಲ.
ಸೊ AC, fridge ಪ್ರತಿಯೊಂದು ಇಟ್ಬಿಟ್ಟಿದ್ದಾರೆ. Everything in one place. ಹಾಂ, ಇಷ್ಟೆಲ್ಲ ಇರಲಿಲ್ಲ. ಓ, ಇದೆಲ್ಲ ಇರಲಿಲ್ಲಮ್ಮ. ಓ, mini table fan. Finally here we are. Men's collection first ಇದೆ. ನೋಡ್ತಾ ಇದ್ದಾಳೆ ನಿಯಾ. ಇಷ್ಟೊತ್ತು ನೋಡ್ತಿದ್ಲು, ಕರಿವಾಗ ತಿರುಗ್ತಲ್ಲ. ಹಾಯ್. ನನಗೇನು ತಗೋಬಾರ್ದು ಅನ್ಕೊಂಡಿದ್ದೀನಿ. ಸೊ ಲೆಫ್ಟ್ ಸೈಡ್ ಹೋಗೋದು ಬೇಡ, ಸ್ಟ್ರೇಟ್ ರೈಟ್ ಸೈಡ್ ಹೋಗ್ಬಿಡೋಣವಾ? ನಿನ್ ಸೈಡ್ ಹೋಗೋಣ. ಆದರೆ ಲೇಡೀಸ್ ಸೆಕ್ಷನ್ಗೆ ಹೋಗುತ್ತೆ, women's right side, men's. So direct men section ತಿರ್ಕೊಂಡ್ಬಿಟ್ಟಿದ್ದೀವಿ. Rahul, ಈ ಥರ ನೈಟ್ ವೇರ್ ನೋಡು, ಸೆಟ್ಟು ಚೆನ್ನಾಗಿ ಬಂದಿದೆ. ಹಾಂ, ಚೆನ್ನಾಗಿ ಹಾಕಿದ್ದಾರೆ. ಈಗ
ಒಳ್ಳೊಳ್ಳೆ ಕಲೆಕ್ಷನ್ ಹಾಕವ್ರೆ. ತಿರುಗಿ ಥರ ಇದೆಯಲ್ಲಮ್ಮ.
ನಾವು ಹೊಸದಾಗಿ ಸ್ಟಾರ್ಟಿಂಗಲ್ಲಿ ಬಂದಾಗ ಏನೂ ಇರಲಿಲ್ಲ ಅಲ್ಲ. <laughs> ಡ್ಯಾನ್ಸ್ ಡ್ಯಾನ್ಸ್ ಅದಕ್ಕೆ <laughs> ಎತ್ಕೊಳಕ್ಕೆ ಬರ್ತಾ ಇಲ್ಲ, ಓಡ್ತಾ ಇದ್ದಾಳೆ. ಹಾ ಶುಭಿ, ಬನ್ನಿ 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 ಬನ್ನಿ. <laughs> ಈ ಜೀವಕ್ಕೆ ಜೀವ ನೀನು. ಫುಲ್ ಕಾಪಿರೈಟ್ ಬರುತ್ತೆ. ಅಲ್ಲಿ ಬನ್ನಿ, ಪಪ್ಪ ಹತ್ರ ಹೋಗೋಣ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಮಿರರ್ ನೋಡಿ ಇಲ್ಲಿ. ವಾ, ಇಲ್ಲಿ ಪಾಪ, ಇಲ್ಲಿ ಇಲ್ಲಿ ಪಾಪ. ಸೇ ಹಾಯ್ ಪಾಪ. ಇಲ್ಲೇ ಸ್ಪೀಕರ್ ಹತ್ರನೇ ಬಂದಿದ್ದೀನಿ ಕೊನೆಗೆ. ಬನ್ನಿ ಪಪ್ಪ ಹತ್ರ ಹೋಗೋಣ. ನಾನು ಅವಳಿಂದ ಓಡಾಡೋದೇ ಆಯ್ತು. ರಾಹುಲ್ ಅಲ್ಲಿ ಶಾಪ್ ಮಾಡ್ತಾ ಇದ್ದಾರೆ. ಸೊ ನಾನೀಗ ಸ್ವಲ್ಪ ಇಲ್ಲಿ ಗರ್ಲ್ಸ್ ಸೆಕ್ಷನ್ ಕಡೆ ಬಂದೀನಿ. ಪಾಪಕ್ಕೆ ಶೂಸ್ ಬೇಕಿತ್ತು, ನೋಡೋಣ ಅಂತ. ಅವಳು ನೋಡಿ, ಬಟ್ is careful ಆಯಿತಾ, ನೋಡ್ತಾಳೆ ನಾವಿಲ್ಲೇ ಇದೀವ ಅಂತ. ಅವಾಗ ಅವಾಗ ನಾ ಮುಂಚೆ ಎಲ್ಲ ಈ ಥರನೇ ಶಾರ್ಟ್ ಫ್ರಾಕ್ಸ್ ಹಾಕೋತಾ ಇದ್ದೆ. ಈಗ ನೈಟ್ ಡ್ರೆಸ್ ಬಂದ್ಬಿಟ್ಟಿದ್ದೀನಿ, ಸೂಟ್ಸ್ ಹಾಕೋತೀನಿ. ಅದು ಬಂದಿದೆ ಇಲ್ಲಿ ಅನ್ಸುತ್ತೆ ಇವಾಗ. ಸಿ, ನೈಸ್, ಚೆನ್ನಾಗಿದೆ ಕಲೆಕ್ಷನ್. ಬನ್ನಿ ಒಂದ್ಸತಿ ಹತ್ರದಲ್ಲಿದ್ದರೆ ನೀವು ಸ್ಮಾರ್ಟ್ ಬಜಾರ್ಗೆ. ನೈಸ್ ಕಲೆಕ್ಷನ್ಸ್ they have ನಾವು, ಎಲ್ಲ ಚೆನ್ನಾಗಿದೆ. ಇದೇನು ಹಿಡಿಯೋಕ್ಕಾಗ್ತಾ ಇಲ್ಲ ನಂಗೆ ಅವಳನ್ನ, ಓಡ್ತಾಳೆ ಸುಬ್ಬಿ. Didn't buy anything. Kid ಸೆಕ್ಷನ್ಗೆ ಹೋಗ್ತಾ ಇದ್ದೀನಿ ಈಗ. ತೋರಿಸ್ತೀನಿ. I think this is the last floor, final floor kid section ಇದೆ. ಆ್ಯಂಡ್ ಸಮ್ ಸ್ಯಾರೀಸ್, ಟಾಯ್ಸ್ ಎಲ್ಲನೂ ಇದೆ. ನೋಡೋಣ. ಮುಂಚೆ ಇಷ್ಟು ಚೆನ್ನಾಗಿರಲಿಲ್ಲ ಕಲೆಕ್ಷನ್, ಈಗ ಚೆನ್ನಾಗಿ ಮಾಡಿದ್ದಾರೆ. ಶೂಸ್ ಬೇಕು, ಅವಳ ಸೈಜ್ ಶೂಸೇ ಎಲ್ಲೂ ಸಿಗ್ತಾ ಇಲ್ಲ. ಸೊ ಇಲ್ಲೇನೋ ಇರೋ ಥರ ಇದೆ. Let see ಅನ್ಸುತ್ತೆ ನೋಡು, ಇದು ಯಾವುದಾದ್ರೂ ಆಗ್ಬೋದು.
ಫೈನಲಿ ಒಂದು ಶೂಸ್ ಸಿಕ್ತು ಪಾಪು ಸೈಜ್. ಅನ್ಕೊಂಡೇ ಇರಲ್ಲ. ಇಲ್ಲೂ ಇದೆ ಅಲ್ಲಿ.
ಇಲ್ಲಿ
This is ಇನ್ನೂ ಚೆನ್ನಾಗಿದೆ.
ಅದು ಔಟ್ಫಿಟ್
ಸೇಮ್ ಈ ಥರದ ನಾನು ಇವಾಗ ಫಸ್ಟ್ ಕ್ರೈ ಅದೇ ಹೇಳಕ್ ಬಂದೆ ನಿಮಗೆ. ಫಸ್ಟ್ ಕ್ರೈಯಲ್ಲಿ ಆರ್ಡರ್ ಮಾಡಿದ್ದೀನಿ ಒಂದು. ಸೈಜ್ ಸರಿಗೆ ಬಂದಿಲ್ಲ ಅಂದರೆ ವಾಪಸ್ ಕಳಿಸ್ಬಿಡೋಣ ಅಷ್ಟೇ. ಇದೆಲ್ಲ ಸ್ವಲ್ಪ ದೊಡ್ಡದಿರಂಗಿದೆ ಅಲ್ಲ. These are big. First Cry ಸ್ಟೋರ್ಸ್ಗೂ ಹೋಗಿ ಬಂದ್ವಿ. ಪಾಪು ಸೈಜ್ ಅಲ್ಲಿ ಇಲ್ವೇ ಇಲ್ಲ, ಶೂಸ್ ಇಲ್ಲ, ಆನ್ಲೈನ್ ಮಾತ್ರ ಇದೆ. ಸೊ ಫೈನಲಿ ಇಲ್ಲಿ ಒಂದು ಸಿಕ್ಕಿದೆ. ಅವಳು she likes to walk, ರೋಡಲ್ಲಿ ನಡಿಬೇಕು ನಡಿಬೇಕು ಅಂತ. ಸೊ ಫೈನಲಿ ಟೇಕದಮ್ಮ. ಎಲ್ಲ ಸರ್ಕಸ್ ಶುರು, ನಿಂತ್ಕೊಂಡು ಓಡಾಡ್ತಾ ಇದ್ದಾರೆ ನೋಡಿ. You want to stand ಕಂದಮ್ಮ? ಒಳ್ಳೆ ಬ್ರೈಟ್ ಆಗಿರೋ ಕಲರ್ ನೋಡು.
ಇದು ಕಲರ್ ಕಲರ್ ಇದೆ, ಅದಕ್ಕೆ ತಗೊಂಡಿದ್ದೀನಿ.
ನೋಡಿ, ಇನ್ಯಾವ್ದಾದ್ರು ಚೆನ್ನಾಗಿದೆಯಾ? ಮನೆ ಹತ್ರ ಎಲ್ಲ ಮಕ್ಕಳು ಆಟ ಆಡ್ತಾ ಇರ್ತಾರೆ. ಅವಳಿಗೆ ಇಷ್ಟ ಆಡ್ತಿದ್ರೆ ಅವಳು ಬೇಕು ಬೇಕು ಅಂತಾಳೆ. ಅವ್ರು ಯಾರು ಕೊಡಲ್ಲ ಅವಳಿಗೆ, ಚಿಕ್ಕೋಳು ಅಂತ. So finally we found it here. Rahul is busy buying a ball. ಅಲ್ಲಿ ನೋಡಿ, ಅವರು ತಗೊಂಡ್ರು ಒಂದು. ಸೊ ಇಷ್ಟೇ ಶಾಪ್ ಮಾಡಿರೋದು ನಾವು
ನೋಡಿ ನೋಡಿ,
ಅಷ್ಟೇ. ಡೈರೆಕ್ಟ್ ಲಿಫ್ಟಲ್ಲಿ ಹೋಗ್ಬಿಡೋಣ ಬಾ. ಬಾರ್ಬಿ ಒಂದೇ ಒಂದು ತಗೊಳ್ಳೋಣ ಬಾರ್ಬಿ. ಹಾಂ ರಾಹುಲ್, 99 ರುಪೀಸ್ ಅಷ್ಟೇ, ಒಂದು ತಗೊಳ್ಳ.
ಇರೋ ಗುಂಪಲ್ಲಿ
Done with store shopping. ಇಷ್ಟು ಶಾಪ್ ಮಾಡಿದ್ವಿ. ಪಾಪ ಕಾರ್ನ್ ತಿನ್ಸಿರೋದು, ಇಗ್ನೋರ್ that. Shoes, Balu, ಇದಕ್ಕೇನೆ ಒಂದು ಎಷ್ಟು ಬಿಲ್ ಆಗ್ಬಿಡುತ್ತೆ ಗೊತ್ತಾ? ಗೊತ್ತೇ ಆಗಲ್ಲ.
ಈಗ ಹೋಗ್ಬೋದಲ್ಲ ಔಟ್ ಸೈಡ್.
ಪಾಪುಗೆ ಯಾವ್ದಾದ್ರು ಡಿಫ್ರೆಂಟ್ ಆಗಿರೋ ಫ್ರೂಟ್ ಲೈಕ್ ಅವಕ್ಯಾಡೋ ಬೇಕು. ಡಿಫ್ರೆಂಟ್ ಏನಲ್ಲ, ಮನೆ ಹತ್ರ ಸಿಕ್ಕೋದೇ ಇಲ್ಲ. ಸೊ ಅವಕ್ಯಾಡೋ ಇದೆಯಾ ನೋಡೋಣ. ಆ್ಯಂಡ್ ಹಾಗೆ ಬ್ರಾಕೊಲಿ ತೊಗೋಬೇಕು. ಸೊ ನನಗೆ ಚೇಪೆಕಾಯಿ ಇಷ್ಟ, ದಪ್ಪದು ತೊಗೊಂಡಿದ್ದೀನಿ. ಆ್ಯಂಡ್ ಹಾಗೆ ಬಟರ್ ಫ್ರೂಟ್ ಸಿಕ್ಕಿದೆ, ತೊಗೊಳ್ಳೋಣ, ಹಣ್ಣಾಗಿರೋದು ಯಾವುದಾದ್ರು. ಬಿಲ್ಲಿಂಗಲ್ಲಿದ್ದಾರೆ. ಪಾಪನ ಎತ್ಕೊಂಡು ತಿರ್ಗಾಡ್ತಾ ಇದ್ದೀನಿ ನಾನು. Always like that.
ಹೊಟ್ಟೋಯ್ತು.
ಬಾಲ್ ಕೂಡ ಫಿಟ್ ಆಗುತ್ತೆ. ಯೇ, ಆಲ್ ಡನ್. ನೀರು ಕುಡ್ಕೊಂಡು ಹೋಗ್ತಾ ಇದೀವಿ ಮನೆಗೆ ಇವಾಗ.
ಮಂಡ್ಯ ಎಳ್ನೀರು.
ಮಂಡ್ಯ ಎಳ್ನೀರ, ಮಂಡ್ಯ ಎಳ್ನೀರಂತೆ.
ಏನ್ ಬರೋಣ?
ಏ ಗಂಜಿ ಇಲ್ಲ ಅಂದ್ರೂ ಸಿಕ್ಕಿದೆ ಹಂಗಿದ್ರು, not bad. ಬೇಕಾಕಂದಮ್ಮ? ನಂಗೆ ಎಳ್ನೀರು ಇಷ್ಟ ಅಂದ್ರೆ ಅವಳಿಗೂ ಎಳ್ನೀರು ಇಷ್ಟ. ಅವಳು ಆ ಥರ ಕುಡಿಯಲ್ಲ, ಆ ಕುಡಿತಾ ಇದ್ದಾಳೆ ಅಂತ. ನಾ ಏನು ಮಾಡ್ತೀನಿ, ನಾನು ತೊಗೊಂಡು ಸ್ಟ್ರಾನಲ್ಲಿ ಅವಳಿಗೆ ಬಿಡ್ತೀನಿ. ಸೊ ಅವಳು ಹೇಳ್ಕೊಂತಾಳೆ. She also loves ಎಳ್ನೀರು. ಓ, ಎನರ್ಜಿ ಡ್ರಿಂಕ್. ಎಳ್ನೀರು ಕುಡ್ದ್ಬಿಟ್ಟು ಎನರ್ಜಿ ಬಂದ್ಬಿಡುತ್ತೆ.
ಎಲ್ಲಾರು ಮಾತಾಡ್ತಾ ಇದ್ದಾರೆ.
ಹಾ, ಫುಟ್ಬಾಲ್ ಅದು.
ಕಿಕ್ ಅಂದಮ್ಮ, ಕಿಕ್ ಕಿಕ್ ಬಂಗಾರಿ.
ಶಮಿ, ಎಲ್ಲೋಗಿದ್ರಿ?
ಎತ್ಕೊಳಕ್ ಆಯ್ತಲ್ಲ.
ಎತ್ಕೊಂಡಿದ್ಲು.
ಎಲ್ಲಿದ್ದೆ?
ಎತ್ಕೋ ಬಂಗಾರಿ, ಅಲ್ಲಿ ತಲೆ ಹೊಡ್ಕೊಂತೀರಾ?
ಎಲ್ಲಿ ಬಿಗ್ ಬಜಾರ್ಗೆ, ಸ್ಮಾರ್ಟ್ ಬಜಾರ್ಗೆ.
ಚಿನ್ನ, ತಲೆ ಹೊಡ್ಕೊಂತೀಯಾ? ಮೊನ್ನೆ ಭಯ ನನ್ಗೆ, ಅಲ್ಲಿ ಹೋಗ್ಬಿಟ್ಟು ಸಂದಿಲ್ ಭಯ
ಎತ್ಕೋ.
ಮೊನ್ನೆ
ಆಯ್ತು.
ಅವಳು ಎತ್ತಿದ್ರೆ ಹೌದಾ ಗೊತ್ತಾಗಲ್ಲ ಅವಳಿಗೆ, ಅಲ್ಲಿ ಎತ್ತಿದ್ರೆ ತಲೆ.
ಹೊಡ್ಕೊಂತ ಹ್ಞೂ, ಮತ್ತೆ ಹಿಂಗೆ ಹಿಂಗೆ ಬರ್ತದೆ. ಎಲ್ಲಿ ಬಿತ್ತಮ್ಮ ಅಂದರೆ ಇಲ್ಲಿ ಅಂತ ತೋರಿಸ್ತದೆ.
ಅಯ್ಯೋ, ಇಲ್ಲೇನಾದ್ರು ಇಟ್ಬಿಡ್ಬೇಕು ಹಂಗಾದ್ರೆ. ಅವಳು ಅದಕ್ಕಿಂತ ಉದ್ದ ಆಗೋಗಿದ್ದಾಳೆ.
ಬಂಗಾರು.
ಕ್ಯಾಚ್ ಕಂದಮ್ಮ, ಕಿಕ್ ಕಿಕ್ ಕಿಕ್.
ಬಾಲ್ ಕತೆ.
ಇಲ್ಲ, ಬಾಲ್ ಕಂಡ್ರೆ ಸ್ವಲ್ಪ ಇಷ್ಟ.
ಕಿಕ್ ಮಾಡಿ. ಏ ಏ ಕಿಕ್ ಕಿಕ್ ಕಿಕ್. ಹೇ ಹೇ ಹೇ, ಕಮ್ ಅಮ್ಮ ಮಾಡೋಣ ಬನ್ನಿ.
Hi again. So ನಿನ್ನೆ ವೀಡಿಯೋ ಕ್ಲೋಸ್ ಮಾಡೋದು ಮರ್ತುಬಿಟ್ಟೆ. It's a small shopping video with husband and ಪಾಪು. ಹೋಪ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ. ನಾ ಹೇಳ್ದಂಗೆ ಟ್ರೈನಿಂಗ್ ನಡೀತಾ ಇದೆ ಅಂತ ಹೇಳಿದೆ ಅಲ್ಲ beginning of the video. So I mean training, it's 5 in the morning. ಟ್ರೈನಿಂಗಲ್ಲಿ ಇದ್ನಿ, thought ಇನ್ನೂ ಯಾರೂ ಬಂದಿಲ್ಲ, ಸೊ ವೀಡಿಯೋ ಕ್ಲೋಸ್ ಮಾಡೋಣ ಅಂತ ಹೇಳಿ I am closing the video here. As I said in the previous ವ್ಲಾಗ್ಸ್ನಲ್ಲಿ, ಈಗ ಇನ್ನು ನಾನು ಲೈಕ್ ವೇರ್ ಎವರ್ I ಗೋ ಆ ಥರ ವ್ಲಾಗ್ಸೇ ಮಾಡ್ತಾಯಿದ್ದೀನಿ. Interesting vlogs will come soon. ಇನ್ನೇನು ನನ್ನ ಟ್ರೈನಿಂಗ್ ಮುಗಿಯತ್ತೆ. ಸೊ ಅಲ್ಲಿವರೆಗೂ please have patience with me and support me. I need all your support. ಎಲ್ಲ ವೀಡಿಯೋಸು ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅಟ್ಲೀಸ್ಟ್ ನೀವು ಕಮೆಂಟ್ ಮಾಡಿ ನನಗೆ ಈ ಥರ ವೀಡಿಯೋ ಮಾಡಿ, ಈ ಥರ ವೀಡಿಯೋ ಮಾಡಿ ಅಂತ ಹೇಳಿದಾಗ I will get to know, okay ಈ ಥರ ವೀಡಿಯೋ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳಿ I can try and do those videos. ಆವಾಗ ನನಗೂ ಏನೋ ಓಕೆ ಈ ಥರ ವೀಡಿಯೋ ಒಬ್ರು ಕೇಳಿದ್ದಾರೆ ಅಂತ ಹೇಳಿ I will make time and do that video and ನಿಮಗೂ ಇಷ್ಟ ಆಗುತ್ತೆ. Otherwise I will soon be on track of ನನಗೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ವೀಡಿಯೋಸ್ ಆ ಥರದ್ದು. ಅಲ್ಲಿವರೆಗೂ have patience and see all in my next vlog. Lots of love.